ಕೃಷಿ ಇಲಾಖೆ ರಾಯಭಾಗದಲ್ಲಿ ಹಮ್ಮಿಕೊಂಡಿದ್ದ ರಸಗೊಬ್ಬರ ಮಾಲೀಕರ ಸಭೆಯಲ್ಲಿ ಕೃಷಿ ಇಲಾಖೆ ಅಧಿಕಾರಿ ವಿನೋದ್ ಮಾವರ್ಕರ್ ಅವರು ಮಾಲೀಕರ ಉದ್ದೇಶಿಸಿ, ರೈತರನ್ನ ಉದ್ದೇಶಿಸಿ ಮುಂಗಾರು ಮಳೆಯ ಬಿತ್ತನೆ ಬೀಜಗಳು ಹಾಗೂ ರಸಗೊಬ್ಬರಗಳ ಬಗ್ಗೆ ಕಟ್ಟುನಿಟ್ಟಾದ ಮಾಹಿತಿಯನ್ನು ಪಾಲಿಸಬೇಕು ಎಂದು ಹೇಳಿದರು. ಮತ್ತು ಯೂರಿಯಾ ಹೆಚ್ಚಿನ ಪ್ರಮಾಣದಲ್ಲಿ ಬಳಸೋದ್ರಿಂದ ಮಣ್ಣಿನ ಫಲವತ್ತತೆ ಹಾಳಾಗುತ್ತೆ, ಪರ್ಯಾಯವಾಗಿ ರಸಗೊಬ್ಬರ ಬಳಕೆ ಮಾಡಿ ಅಂತ ಸಲಹೆ ಕೊಟ್ಟಿದ್ದಾರೆ. ಇನ್ನು ನಮ್ಮಲ್ಲಿ DAP 576 ton, MOP 350 ton, MPK complex 5000 ton, urea 12,000 ton ಸಂಗ್ರಹ ಇದೆ ಅಂತ ಹೇಳಿದ್ದಾರೆ. ಅಸೆಂಟ್ ಪದವಿ ಪೂರ್ವ ಕಾಲೇಜು 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮ ಕಾಲೇಜಿನ ವಿದ್ಯಾರ್ಥಿ ರಾಜ್ಯಕ್ಕೆ 6ನೇ ರ್ಯಾಂಕ್ ಪಡೆದಿದ್ದು, ನಮ್ಮಲ್ಲಿ ಪ್ರಥಮ ಪಿಯುಸಿ ಮತ್ತು ದ್ವಿತೀಯ ಪಿಯುಸಿ ಇದ್ದು, PCMB, PCMCS, CEBA, SEBA, PUC, JEE Mains Advanced, PUC, NEET, PUC, CET ಕೋರ್ಸ್ಗಳು ಇದ್ದು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಕಾಲೇಜಿನ ಸಾಂಸ್ಕೃತಿಕ ಚಟುವಟಿಕೆಗೆ ದೊಡ್ಡದಾದ ಹಾಲ್ ಕೂಡ ಇದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಅಸೆಂಟ್ ಪದವಿ ಪೂರ್ವ ಕಾಲೇಜು, ಹೆಸರುಘಟ್ಟ ಮುಖ್ಯ ರಸ್ತೆ, 8ನೇ ಮೈಲಿ ಹತ್ತಿರ, ಬೆಂಗಳೂರು 570073. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7795141608 ಹಾಗೂ 8050495666 ಹಾಗೂ 8050495777.
ಎಲ್ರಿಗೂ ನಮಸ್ಕಾರ. ರಾಯಬಾಗ ತಾಲೂಕಲ್ಲಿ ಇವತ್ತು ನಾವು ಮುಂಗಾರು ಹಂಗಾಮಿನ ಪೂರ್ವ ಸಿದ್ಧತಾ ಕುರಿತು ಎಲ್ಲ ರಸಗೊಬ್ಬರ, ಕೀಟನಾಶಕ, ಬೀಜ ಮಾರಾಟಗಾರರಿಗೆ ಇವತ್ತು ಸಭೆಯನ್ನು ಜರುಗಿಸಿದ್ವಿ. ನಮ್ಮ ತಾಲೂಕಲ್ಲಿ ಯೂರಿಯಾ, DAP, MOP ಹಾಗೂ NPK ಕಾಂಪ್ಲೆಕ್ಸ್ಗಳದ್ದು ಯಾವುದೂ ಕೊರತೆ ಇಲ್ಲ ಹಾಗೂ ಬೀಜಗಳು ಸಫಿಷಿಯೆಂಟ್ ಆಗಿದ್ದಾವೆ. ಮತ್ತು ನಮ್ಮ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಮೆಕ್ಕೆಜೋಳ, ಸೋಯಾಬೀನ್, ಹೆಸರು, ಉದ್ದು ಎರಡೂ ರೈತ ಸಂಪರ್ಕ ಕೇಂದ್ರಗಳಲ್ಲಿ ನಮ್ಮಲ್ಲಿ ಸಫಿಷಿಯೆಂಟ್ ಆಗಿದ್ದಾವೆ. ಮತ್ತು ಈ ವರ್ಷ ಒಂದು ಕೇಂದ್ರ ಹವಾಮಾನ ಇಲಾಖೆ ಪ್ರಕಾರ ಒಂದು ಒಳ್ಳೆ ಮಳೆ ಆಗಲಿದ್ದು, ಎಲ್ಲ ಜೂನ್ ತಿಂಗಳಿಂದ ಒಳ್ಳೆ ಮಳೆ ಆಗಲಿದ್ದು, ಮತ್ತು ಮುಂಗಾರು ನಮಗೆ ವಾಡಿಕೆಯಂತೆ ಒಳ್ಳೆ ಮಳೆ ಆಗಲಿದ್ದು, ಅದ್ರ ಜೊತೆಗೆ ಅದು ನಿಗದಿತ ದಿನಗಳಲ್ಲಿ ನಮಗೆ ಮುಂಗಾರು ಹಂಗಾಮು ಶುರುವಾಗಲಿದೆ ಅಂತ ನಮ್ಮ ಹವಾಮಾನ ಇಲಾಖೆ ತಿಳಿಸಿದೆ. ಜೊತೆಗೆ ಎಲ್ಲ ರೈತರು ನಮ್ಮ ಇಲಾಖೆ, ನಮ್ಮ ರೈತ ಸಂಪರ್ಕಗಳು ಬಂದು ತಾವು ಬೀಜ, ಗಳನ್ನು ತಾವು ಪಡಿಬೇಕು. ಜೊತೆಗೆ ನಾವು ಇವತ್ತು ಏನು ಸಭೆಯಲ್ಲಿ ಎಲ್ಲ ರೈತ ಈ ರಸಗೊಬ್ಬರ ಮಳಿಗೆದಾರರಿಗೆ ನಾವು ಇವತ್ತು ಅವ್ರಿಗೂ ನಾವು ಎಲ್ಲ ರೀತಿಯಿಂದ ತಿಳಿಸ್ಕೊಟ್ಟಿದ್ದೀವಿ. ಅಂದ್ರೆ ದರಗಳದಾಯಿತು, MRP ರೇಟ್ಗಳು ಬಿಟ್ಟು ಹೋಗಲ್ದಂಗೆ ಆಯಿತು, ಬೇರೆ ಬೇರೆ ಯೂರಿಯಾ ರಸಗೊಬ್ಬರದ್ದು MRP rate ಇರ್ತದೆ. ಜೊತೆಗೆ ಎಲ್ಲ ರೈತರುಗಳಲ್ಲಿ ಒಂದು ಮನವಿ ಅಂತಂದರೆ, ಯೂರಿಯಾ ರಸಗೊಬ್ಬರ ಜೊತೆಗೆ ಬೇರೆ ಬೇರೆ ಕಾಂಪ್ಲೆಕ್ಸ್ಗಳನ್ನು ದಯವಿಟ್ಟು ಉಪಯೋಗ ಮಾಡಿರಿ. ಯಾಕಂದರೆ ಯೂರಿಯಾ ರಸಗೊಬ್ಬರ ಬಳಸೋದ್ರಿಂದ ವೆಜಿಟೇಟಿವ್ ಪಾರ್ಟ್ ಅಂದರೆ ವೆಜಿಟೇಟಿವ್ ಪಾರ್ಟ್ ಮಾತ್ರ ಗ್ರೋ ಆಗ್ತದೆ. ಈ NPK ಕಾಂಪ್ಲೆಕ್ಸ್ಗಳು ಬಳಸೋದ್ರಿಂದ ಪೊಟ್ಯಾಷಿಯಮ್ ಆಯಿತು, DAPಗಳಾಯಿತು, ಇನ್ನೂ ಬೇರೆ ಬೇರೆ ಕಾಂಪ್ಲೆಕ್ಸ್ಗಳು ಬಳಸೋದ್ರಿಂದ ಅದಕ್ಕೆ ಅದರದ್ದು ಬೇರಾಯಿತು ಮತ್ತು ಒಳ್ಳೆ ಸೀಡ್ ಸೆಟ್ ಅಂತಂದರೆ ಮೊಳಕೆ ಪ್ರಮಾಣವೂ ಒಳ್ಳೇದಾಗ್ತದೆ ಮತ್ತು ಅದನ್ನು ಮುಂದೆ ಹೋಗಿ ಒಳ್ಳೆ ಫಸಲು ಕೊಡ್ತದಂತ ನಾನು ಹೇಳ್ತಾ.
ಸರ್, ಈಗ ರೀ ನಿಮ್ಮ ಇಲಾಖೆದಿಂದ ಯಾವ್ಯಾವ ಬೀಜಗಳು ರೈತರಿಗೆ ಈಗ ಕೊಡತ್ತಾರೆ?
ಈಗ ಆಲ್ರೆಡಿ ನಾವು ಮೆಕ್ಕೆಜೋಳ, ಹೆಸರು, ಉದ್ದು ಇವೆಲ್ಲ ಕೊಡೋಕೆ ಶುರು ಮಾಡಿದ್ದೀವಿ. ಸೋಯಾಬೀನ್ ಒಂದು ಮಳೆ ರಾಯಬಾಗ್ ತಾಲೂಕಲ್ಲಿ ಒಂದು ಮಳೆ ಆಗಲಿ ಅಂತ ನಾವು ಕಾಯ್ತಿದ್ದೀವಿ. ಒಂದು ಮಳೆ ಆದರೆ ಸೋಯಾಬೀನು ನಾವು ಶುರು ಮಾಡ್ತೀವಿ. ಸೋಮವಾರದಿಂದ ಆಲ್ಮೋಸ್ಟ್ ಆಲ್ ಒಂದು ರವಿವಾರ ಒಂದು ಮಳೆ ಬರುವ ಒಂದು ಪ್ರಿಡಿಕ್ಷನ್ ಅದ. ವೆದರ್ ಬೇಸ್ನಲ್ಲಿ ನೋಡಿದಾಗ, ಒಂದು ಹವಾಮಾನ ವರದಿ ನೋಡಿದಾಗ ರವಿವಾರದಿಂದ ಮಳೆ ಶುರು ಆಗುತ್ತಿದ್ದರೆ ನಾವು ಸೋಮವಾರದಿಂದ ಸೋಯಾಬೀನ್ ಮತ್ತು ಬೀಜನೂ ಶುರು ಮಾಡ್ತೀವಿ. ನಮ್ಮಲ್ಲಿ ಒಳ್ಳೆ ಸಫಿಷಿಯಂಟ್ ಸ್ಟಾಕ್ ಇದ್ದಾರೆ, ರೈತರು ಅದನ್ನು ಉಪಯೋಗ ಮಾಡ್ಬೇಕಂತ ಕೇಳ್ತೀವಿ.
ಮತ್ತು ಕೆಲವೊಂದು ರಸಗೊಬ್ಬರ ಮಾಲೀಕರಿಗೆ ಆಧಾರ್ ಕಾರ್ಡ್ ಲಿಂಕ್ ಇಲ್ಲದೆ ರಸಗೊಬ್ಬರ ಮಾರಾಟ ಮಾಡೋದ್ರಿಂದ ನಿಮ್ಮ ಲೈಸೆನ್ಸ್ ನೋಂದಣಿ ರದ್ದು ಆಗಬಹುದು ಅಂತ ಹೇಳಿದರು. ರೈತರಿಗೆ ಹೆಚ್ಚಿನ ಹಣ ಕೇಳದೆ ನಿಗದಿಪಡಿಸಿದ ದರ ಪಡೆದು ರಸಗೊಬ್ಬರ ಸರಬರಾಜು ಮಾಡಬೇಕು ಮತ್ತು ತಾವು ರೈತರಲ್ಲಿ ಆಧಾರ್ ಕಾರ್ಡ್ ತೆಗೆದುಕೊಂಡು ರೈತರಿಗೆ ರಸಗೊಬ್ಬರ ವಿತರಣೆ ಮಾಡಬೇಕು. ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಇಲ್ಲದೆ ಹೋದರೆ ಅವರ ಹೆಸರನ್ನ ಬರೆದು ರಸಗೊಬ್ಬರ ನೀಡಿ ಅಂತ ಹೇಳಿದ್ದಾರೆ. ಇನ್ನು ರಾಯಭಾಗ ತಾಲೂಕಿನ ರೈತರಿಗೆ ಮುಂದಿನ ವಾರದಲ್ಲಿ ಮುಂಗಾರು ಮಾನ್ಸೂನ್ ಆಗಮನ ಆಗಬಹುದು. ರೈತರು ಮಳೆ ಹಾಗೂ ತೇವಾಂಶ ನೋಡಿಕೊಂಡು ಬಿತ್ತನೆ ಮಾಡಬೇಕು ಅಂತ ಸಲಹೆ ಕೊಟ್ಟಿದ್ದಾರೆ. ಮಹಂತೇಶ್ ಐಫುಳೆ, News 81 Kannada, Raibag. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.